ಅದು ಯಾವಾಗ್ಲೂ ನಮ್ಮ ಮನಸ್ಸಲ್ಲಿ ಒಂದು ಆಳವಾಗಿ ಇರ್ಬೇಕು ಪ್ರಿಯರೇ, ಆಳವಾಗಿರ್ಬೇಕು. ಇನ್ನೊಂದು, ನಾವು ಏನು ಒಳಿತಿನಿಂದ ಜೀವಿಸ್ತೀವೋ, ನಾವು ಏನು ಒಳ್ಳೆಯದನ್ನು ಮಾಡ್ಲಿಕ್ಕೆ ಬಯಸ್ತೀವೋ, ಅದು ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ಮಾಡುವಾಗ ದೇವರ ಪ್ರಸನ್ನತೆ, ದೇವರ ಆಶೀರ್ವಾದ, ಪ್ರಭು ಯೇಸುವಿನ ಆಶೀರ್ವಾದ ಇಳಿದು ಬರೋದು ಮಾತ್ರ ಅಲ್ಲ ಪ್ರಿಯರೇ, ನಮ್ಮ ಮಕ್ಕಳಿಗೂ ನಮ್ಮ ವಂಶಕ್ಕೂ ಅದು ಆಶೀರ್ವಾದ. ನೀತಿವಂತನಾಗಿ ನೀನೊಬ್ಬ ಬದುಕೋದಾದ್ರೆ 1000 ತಲೆಮಾರುಗಳವರೆಗೆ ಆಶೀರ್ವಾದ. ಆ 1000 ತಲೆಮಾರಿನ ಆಶೀರ್ವಾದವನ್ನು ನಾವು ಪಡೆದಿಟ್ಟಬೇಕು. ಯಾವ ಆಸ್ತಿನೂ ಶಾಶ್ವತ ಅಲ್ಲ. ಒಂದು ದಿನ ಆಸ್ತಿ ಏನಾದ್ರೂ ಆಗಿ ಹೋಗಿರ್ಬೋದು. ಈಗ ನಾವು ಎಷ್ಟೋ ರಾಜ ರಾಣಿಯರು, ಎಷ್ಟೆಷ್ಟೋ ಶ್ರೀಮಂತರು, ಬಿಲಿಯನರ್ಸ್ ಈ ಲೋಕವನ್ನು ಆಳಿದ್ರು, ಈ ಲೋಕದಲ್ಲಿ ಜೀವಿಸಿದ್ರು. ಅವರದ್ದು ಆಸ್ತಿ ಎಲ್ಲ ಏನಾಯ್ತು, ಎಲ್ಲಿ ಹೋಯ್ತು ನಮಗೆ ಗೊತ್ತಿಲ್ಲ. ಆದ್ರೆ ಅವರ ವಂಶ ಇರ್ಬೋದು. ಆದ್ರೆ ಪ್ರಿಯರೇ, ಯಾವಾಗ ನಾವು ಇರ್ತೀವಿ, ಅದು 1000 ತಲೆಮಾರುಗಳವರೆಗೆ ಆಶೀರ್ವಾದವನ್ನು ನಮ್ಮ ವಂಶಕ್ಕೆ, ನಮ್ಮ ಮಕ್ಕಳಿಗೆ, ನಮ್ಮ ವಂಶಕ್ಕೆ ಅದು ಕೊಡ್ತದೆ. ನಮ್ಮ ವಂಶ ಆಶೀರ್ವಾದ ಹೊಂದಬೇಕಾದ್ರೆ ನಾನು ನೀನು ಪರಿಶುದ್ಧ ಮಗಳಾಗಿ ಮಗನಾಗಿ ಜೀವಿಸ್ಲಿಕ್ಕೆ ಪ್ರಯತ್ನ ಪಡಬೇಕು. ಯೇಸುವಿನ ದೃಷ್ಟಿಯಲ್ಲಿ, ಲೋಕದ ದೃಷ್ಟಿಯಲ್ಲ, ಯೇಸುವಿನ ದೃಷ್ಟಿಯಲ್ಲಿ ನನ್ನ ನಿನ್ನ ಹೃದಯ ಯಾವಾಗಲೂ, ನಾನು ಏನಾದ್ರೂ ಯೋಚನೆಯಿಂದ, ವಾಕ್ಯದಿಂದ, ಕ್ರಿಯೆಯಿಂದ ತಪ್ಪು ಮಾಡಿದ್ದೀನಿ ಅಂತ ಅನ್ಸಿದಾಗ ಹೋಗಿ ಒಂದು ಒಳ್ಳೆ ಪಾಪ ನಿವೇದನೆ ಮಾಡೋದು ಯೇಸುವಿನ ಸನ್ನಿಧಿಯಲ್ಲಿ. ನೋಡಿ, ಅವತ್ತು ಸುಂಕದವನು ಪ್ರಾರ್ಥಿಸ್ತಾನೆ, ಸ್ವಾಮಿ ನಾನು ಪಾಪಿ, ನನ್ನ ಮೇಲೆ ದಯೆ ತೋರಿ. ಅದೇ ರೀತಿಯಲ್ಲಿ ಇಬ್ಬರು ಕುರುಡರು ಯೇಸುವನ್ನು ನೋಡಿದಾಗ ಕರೀತಾರೆ, ದಾವೀದನ ಕುಲಪುತ್ರರೇ ನಮ್ಮ ಮೇಲೆ ದಯೆ ತೋರಿ. ನಾವು ಸಹ ಹಾಗೆ ಕೇಳುವ, ಸ್ವಾಮಿ ನಾನು ಪಾಪಿ, ನನ್ನ ಮೇಲೆ ದಯೆ ತೋರಿ, ನನ್ನ ಮೇಲೆ ಕರುಣೆಯಾಗಿರಿ. ಯಾರು ಈ ಲೋಕದಲ್ಲಿ ಪರಿಶುದ್ಧರಲ್ಲ, ಏನಾದ್ರೂ ಒಂದು ವಿಷಯದಲ್ಲಿ ಬಲಹೀನರೇ. ಆ ಬಲಹೀನತೆಯಲ್ಲಿ ದೇವರ ಕರುಣೆ ನಮ್ಮ ಮೇಲೆ ಇಳಿದು ಬರ್ಲಿಕ್ಕಾಗಿ ನಾವು ಯಾವಾಗ್ಲೂ ಪ್ರಾರ್ಥಿಸ್ಬೇಕು. ಸ್ವಾಮಿ ನಾನು ಪಾಪಿ, ನಾನು ಬಲಹೀನೆ, ಬಲಹೀನ, ಯೇಸುವೆ ನನ್ನ ಮೇಲೆ ಕರುಣೆಯಾಗಿರಿ, ನಾನು ನಿಮ್ಮ ಮಗಳಾಗಿ ಮಗನಾಗಿ ನಿಮ್ಮ ಸನ್ನಿಧಿಗೆ ಬಂದಿದ್ದೀನಿ. ಯೇಸುವೆ ನಮ್ಮನ್ನು ಸ್ವೀಕರಿಸಿರಿ ಸ್ವಾಮಿ, ನಾನು ನಾನಾಗಿಯೇ ನನ್ನನ್ನು ಸ್ವೀಕರಿಸಿರಿ, ನನ್ನಲ್ಲಿರುವ ಹೊಲಸನ್ನು ಹೊರದೂಡಿ ನನ್ನನ್ನು ಸ್ವೀಕರಿಸಿರಿ, ನನ್ನಲ್ಲಿರುವ ಎಲ್ಲ ಕೆಟ್ಟದನ್ನು ಬಿಡುಗಡೆ ಮಾಡಿ ನನ್ನನ್ನು ಸ್ವೀಕರಿಸಿರಿ, ನನ್ನ ಬಲಹೀನತೆಯಲ್ಲಿ ನನ್ನ ಬಲವಾಗಿರಿ ಯೇಸುವೆ, ನನ್ನ ಬಲಹೀನತೆಯಲ್ಲಿ ನಿಮ್ಮ ಕೃಪೆ ಇಳಿದು ಬರ್ಲಿ ಸ್ವಾಮಿ, ನನ್ನ ಹೃದಯದಲ್ಲಿ ಹುಟ್ಟಿ ಬನ್ನಿರಿ ಯೇಸುವೆ. ಈ ಜೂಬಿಲಿ ವರ್ಷದಲ್ಲಿ ಪ್ರಿಯರೇ, ಇಡೀ ಪ್ರಪಂಚ ಈ ಕ್ರಿಸ್ಮಸ್ ಅನ್ನು ಸಂಭ್ರಮದಲ್ಲಿ ಆಚರಣೆ ಮಾಡ್ಬೇಕು ಅಂತ ಎಲ್ಲರೂ ಬಯಸ್ತಾ ಇರ್ಬೋದು. ನಾನು ಈ ರೀತಿ ಸೆಲೆಬ್ರೇಟ್ ಮಾಡ್ಬೇಕು, ಆ ರೀತಿ ಸೆಲೆಬ್ರೇಟ್ ಮಾಡ್ಬೇಕು, ನನ್ನ ಮನೆ ಈ ರೀತಿ ಡೆಕೋರೇಟ್ ಮಾಡ್ಬೇಕು, ಈ ವರ್ಷ ಇಂಥ ಗೋದಲಿ ತಯಾರಿಸ್ಬೇಕು, ಇಂಥ ಕ್ರಿಸ್ಮಸ್ ಟ್ರೀ ತಯಾರಿಸ್ಬೇಕು, ಇಂತಿಂಥ ತಿಂಡಿಗಳನ್ನ ನಾನು ಮಾಡ್ಬೇಕು, ಸ್ಪೆಷಲ್ ಆಗಿ ಕೇಕ್ ಮಾಡ್ಬೇಕು, ಏನೇನೋ ನಾವು ಬಯಸ್ಕೊಂಡಿರ್ತೀವಿ. ಅದರದ್ದಕ್ಕೆಲ್ಲ ಮಿಗಿಲಾದುದು ನನ್ನ ನಿನ್ನ ಹೃದಯವನ್ನು ಯೇಸುವಿಗಾಗಿ ತಯಾರಿ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬ ಕ್ರಿಸ್ತನಿಗೆ ಪ್ರತಿದಿನನೂ, ಬ್ಯಾಪ್ಟಿಸಮ್ ಪಡೆದ ಪ್ರತಿಯೊಬ್ಬ ಕ್ರಿಶ್ಚಿಯನಿಗನು ಪ್ರತಿದಿನ ಕೂಡ ಕ್ರಿಸ್ಮಸ್ ಪ್ರಿಯರೇ, ಪ್ರತಿದಿನ ಸಂಭ್ರಮ. ಯೇಸು ಬಂದಿದ್ದು ಜೀವ ನೀಡಲು, ಸಮೃದ್ಧಿಯಾಗಿ ನೀಡಲು. ಅವರು ಜೀವ ತುಂಬುವಾಗ ನನ್ನ ಆತ್ಮ, ನನ್ನ ನಿನ್ನ ಆತ್ಮ, ಮನಸ್ಸು, ಶರೀರದಲ್ಲಿ ಸಂಭ್ರಮ, ಸಂತೋಷ, ಸಡಗರನೇ ಯಾವಾಗಲೂ ತುಂಬಿರ್ಬೇಕು. ಇರ್ಬೋದು ನಮಗೆ ರೋಗದಿಂದ ದುಃಖ ಇರ್ಬೋದು, ಅಥವಾ ಏನಾದ್ರೂ ಒಂದು ವಿಷಯದಿಂದ ನಮ್ಮ ಮನಸ್ಸಿಗೆ ದುಃಖ ಬರ್ಬೋದು, ಆದ್ರೆ ಬಿಡುಗಡೆ ನಾಯಕ, ನನ್ನ ನಿನ್ನ ಪರಿಪಾಲಕ, ನನ್ನ ನಿನ್ನ ಪೋಷಕ, ನಾನು ನೀನು ಕರೆದ ತಕ್ಷಣ ಓಡೋಡಿ ಬರುವ ದೇವರು, ನನ್ನ ನಿನ್ನನ್ನು ಆಶೀರ್ವದಿಸಲು ಶಕ್ತರಾದ ಅವರ ಕರಗಳು. ಯೇಸು ಹೇಳ್ತಾರೆ, ನನ್ನ ಕರಗಳು ನಿನ್ನನ್ನು ಆಶೀರ್ವದಿಸಲಿಕ್ಕೆ ಆಗದಂತ ಮೋಟುಗೈಯಲ್ಲ. ಅವರ ಕರಗಳು ಯಾವಾಗ್ಲೂ ನಮ್ಮ ತಲೆಯ ಮೇಲೆ, ಅಂದ್ರೆ ಅವರ ಬಲಗೈ ನಮ್ಮ ಮೇಲೆ ಯಾವಾಗ್ಲೂ ಆಧಾರವಾಗಿರುವಾಗ, ಯಾವಾಗ್ಲೂ ಈ ನಾನು ಒಂದು ದಾರಿಯಲ್ಲಿ ನಡೆಯುವಾಗ ಇದು ನಿನಗೆ ಸರಿಯಾದ ದಾರಿ, ನೀನು ಇದರಲ್ಲಿ ನಡೆ ಅಂತ ಹೇಳಿ ನಾನೇ ಮಾರ್ಗ, ನಾನೇ ಜೀವ, ನಾನೇ ಸತ್ಯ ಅಂತ ನುಡಿದ ಯೇಸು ನನ್ನ ನಿನ್ನ ಜೀವನಕ್ಕೆ ಸಕಲವು ಸರ್ವವೂ ಆಗಿರುವಾಗ ಪ್ರಿಯರೇ, ನಾನು ನೀನು ರಕ್ಷಣೆ ಹೊಂದುವುದು ಮಾತ್ರ ಅಲ್ಲ, ನೀನು ವಿಶ್ವಾಸಿಸುವೆ ಆದ್ರೆ ನೀನು ನಿನ್ನ ಕುಟುಂಬವು ರಕ್ಷಣೆ ಹೊಂದುವುದು ಅಂತ ಪ್ರೇಷಿತರ ಕಾರ್ಯಕಲಾಪ 16:31 ಯೇಸು ಹೇಳಿರುವಾಗ ಪ್ರಿಯರೇ, ನಾನು ನೀನು ಮಾತ್ರ ಅಲ್ಲ, ನಮ್ಮೆಲ್ಲರ ಕುಟುಂಬಗಳು, ನಮ್ಮ ಬಾಳ ಸಂಗಾತಿ, ನಮ್ಮ ಮಕ್ಕಳು, ನಮ್ಮ ಸಹೋದರ ಸಹೋದರಿ, ಹೆತ್ತವರು, ಬಂಧು ಮಿತ್ರಾದಿಗಳು, ರಕ್ತ ಸಂಬಂಧಿಗಳು, ಸರ್ವರು, ನಮ್ಮ ಸ್ನೇಹಿತರು, ನಮ್ಮ ನೆರೆಹೊರೆಯವರು, ಪ್ರಪಂಚದಲ್ಲಿರುವ 840 ಕೋಟಿ ಜನರು ಎಲ್ಲರೂ ಯೇಸುವಿನ ರಕ್ಷಣೆಯ ಮಾರ್ಗಕ್ಕೆ ಬರಲಿ. ಎಲ್ಲರನ್ನು ಬಿಡುಗಡೆ ಮಾಡಲು ಶಕ್ತರಾದ ಯೇಸುವಿಗೆ ಅಸಾಧ್ಯವೆಂಬುದು ಯಾವುದೂ ಇಲ್ಲ ಅಂತ ಪ್ರಾರ್ಥಿಸುವಾಗ ಕಣ್ಣುಗಳನ್ನ ಮುಚ್ಚಿ ಎದೆ ಮೇಲೆ ಕೈಯಿಟ್ಟು, ಯೇಸುವೆ, ನೀವು ನಮ್ಮ ಹೃದಯದಲ್ಲಿ ಹುಟ್ಟಿ ಬರ್ಲಿಕ್ಕಿರುವ ಎಲ್ಲ ಅಡೆತಡೆಗಳು ಸ್ವಾಮಿ, ನಿಮ್ಮ ನಾಮದ ಬಲದಲ್ಲಿ, ರಕ್ತವಾಕ್ಯದ ಶಕ್ತಿಯಲ್ಲಿ ಈ ನಿಮಿಷದಲ್ಲಿ ನನ್ನ ಆತ್ಮ, ಮನಸ್ಸು, ಶರೀರ, ಬೋಧೋಪಬೋಧ, ಸುಬೋಧ ಮನಸ್ಸು, ಮನಸಾಕ್ಷಿ, ರಕ್ತ, ನರನಾಡಿ, ಕೀಳು ಮಜ್ಜೆ, ಮಾಂಸಖಂಡಗಳನ್ನು, ನನ್ನನ್ನು, ನನ್ನ ಕುಟುಂಬಸ್ಥರನ್ನು, ನನ್ನ ಪ್ರೀತಿ ಪಾತ್ರನ್ನು ತೊಳೆದು ಶುದ್ಧೀಕರಿಸಿ ಆತ್ಮರಿಂದ ಅಭಿಷೇಕಿಸುವ ನಿಮ್ಮ ಪ್ರೀತಿಗಾಗಿ, ಕರುಣೆಗಾಗಿ ಸ್ತೋತ್ರ ಯೇಸುವೆ. ನಿಮ್ಮ ಕೃಪೆ ನಮ್ಮ ಮೇಲೆ ಯೇಸುವೆ ಮಳೆಯಂತೆ ಸುರಿಯುವುದಕ್ಕಾಗಿ ಸ್ತೋತ್ರ. ನಿಮ್ಮ ಕರುಣೆ ನಮ್ಮ ಹೃದಯದಲ್ಲಿ ಹೊನಲು ಹೊನಲಾಗಿ ಹರಿದು ಬರಲಿ ಸ್ವಾಮಿ. ಆಶೀರ್ವಾದ ಮಳೆಯಾಗಿ ಸುರಿಯಲಿ ಯೇಸುವೆ. ಯೇಸುವೆ, ನಾವು ಏನು ಆಶೀರ್ವಾದವನ್ನು ಪಡೆದುಕೊಂಡಿದ್ದೇವೋ ಅದು ನಿಂತ ನೀರಾಗದೆ ಹರಿಯುವ ನೀರಂತೆ ಸರ್ವರಿಗೂ ಆಶೀರ್ವಾದವನ್ನು ಹಂಚಲು ಯೇಸುವೆ ನಿಮ್ಮನ್ನು ಕೊಡಲು ನನ್ನನ್ನು ನಿಮ್ಮ ಆತ್ಮರ ಶಕ್ತಿಯಿಂದ ಬಲಪಡಿಸಿ ಶಕ್ತಿಪಡಿಸುವುದಕ್ಕಾಗಿ ಸ್ತೋತ್ರ. ನಾವು ಒಬ್ಬೊಬ್ಬರು ನಿಮ್ಮ ಸಾಕ್ಷಿಗಳಾಗಿ ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ ಯೇಸುವೆ. ನಾವು ಹೆಜ್ಜೆ ಇಟ್ಟ ಜಾಗ ನಿಮಗೆ ಸ್ವಂತವಾಗಲಿ, ಕಾಣುವ ವ್ಯಕ್ತಿಗಳು ನಿಮಗೆ ಸ್ವಂತವಾಗಲಿ ಯೇಸುವೆ. ಈ ಆಗಮನ ಕಾಲದಲ್ಲಿ ನನ್ನ ಹೃದಯವನ್ನು ನಿಮಗಾಗಿ ತಯಾರಿ ಮಾಡಲು ಒಳ್ಳೆ ಪಾಪ ನಿವೇದನೆ ಮಾಡಿ, ಒಳ್ಳೆ ಕಾರ್ಯಗಳನ್ನು ಮಾಡಿ ಯೇಸುವೆ, ಯಾರಿಗೆ ನಮ್ಮ ಸಹಾಯ ಹಸ್ತ ಬೇಕೋ ಅವರೆಡೆಗೆ ನಮ್ಮ ಸಹಾಯ ಹಸ್ತ ಚಾಚಲು, ಯಾರಿಗೆಲ್ಲ ನಮ್ಮ ಪ್ರಾರ್ಥನೆ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಹೋಗಿ ನಮ್ಮ ಪ್ರಾರ್ಥನೆ ತಲುಪುವಂತೆ, ನಾವು ಸರ್ವರಿಗಾಗಿ ಪ್ರಾರ್ಥನೆ ಮಾಡುವ ಆತ್ಮರ ಶಕ್ತಿಯಿಂದ ತುಂಬುವಂತೆ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿರಿ ಸ್ವಾಮಿ, ಅನುಗ್ರಹಿಸಿ ಆಶೀರ್ವದಿಸಿರಿ ಯೇಸುವೆ. ನಿಮ್ಮ ಕರುಣೆ ಯಾವಾಗಲೂ ನಮ್ಮ ಮೇಲೆ ನೆರಳಂತೆ ಇರುವುದಕ್ಕಾಗಿ ಸ್ತೋತ್ರ ಸ್ವಾಮಿ ಯೇಸುವೆ. ನಾವು ನಿಮ್ಮ ಕೈ ಹಿಡಿದು ನಡೆಯುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಮಾತೆ ಮರಿಯಮ್ಮನವರೇ, ಸಕಲ ಸಂತರೊಡಗೂಡಿ ನಮ್ಮೊಬ್ಬೊಬ್ಬರಿಗಾಗಿ ನಿಮ್ಮ ಗರ್ಭದಲ್ಲಿ ಯಾವ ರೀತಿ ಪ್ರಭು ಯೇಸುವನ್ನು ನೀವು ಧರಿಸಿಕೊಂಡರು, ಅದೇ ರೀತಿಯಲ್ಲಿ ನಮ್ಮ ಹೃದಯದಲ್ಲಿ ಪ್ರಭು ಯೇಸುವನ್ನು ಧರಿಸಿಕೊಳ್ಳಲು ಬೇಕಾದ ಆತ್ಮರ ಕೃಪೆಗಾಗಿ ಪ್ರಾರ್ಥಿಸಿರಿ ತಾಯಿಯೇ. ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.